Body turn service ಅಲ್ಲಿ, body turn service, body cross service ಅಲ್ಲಿ ಈಗ ಮೊದಲನೇ service back spin service. So same, so index, okay, index and thumb, IT grip ಅಂದ್ರೆ ಆಫ್ ಗ್ರಿಪ್. ಆಫ್ ಗ್ರಿಪ್ ಅಲ್ಲಿ ಈಗ ನಾನು ಮಾಡ್ತಾ ಇರೋದು back spin service, open palm. So then ಬಾಲ್ನ toss ಮಾಡಿ ಬಾಟಮ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡೋದು, ಇದು ಬ್ಯಾಕ್ ಸ್ಪಿನ್ ಸರ್ವಿಸ್. ಬಾಲ್ನ ಟಾಸ್ ಮಾಡಿದಾಗಿಂದ ಕಾಂಟ್ಯಾಕ್ಟ್ ಮಾಡೋವರೆಗೂ ನೋಡಬೇಕು. ಬಾಲ್ನ ಟಾಸ್ ಮಾಡಿ ಕಾಂಟ್ಯಾಕ್ಟ್ ಮಾಡೋವರೆಗೂ ಬಾಲ್ನ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀರಾ ಆ ಪ್ಲೇಸ್ನ ನೋಡ್ತಾ ಇರಬೇಕು. ಸೊ ಇದು ಬ್ಯಾಕ್ ಸ್ಪಿನ್ ಸರ್ವಿಸ್. ಇದರಲ್ಲಿ ಲಾಂಗ್ ಸರ್ವಿಸ್ ಆರ್ ಆಪೋನೆಂಟ್ಗೆ forehand side or back hand side service. So maximum ನೀವು ಕೊಡ್ಬೋದು. ಓಕೆ, ನಾನು ಪ್ರೆಷರ್ ಆಗ್ತಾ ಇಲ್ಲ, ಹಾಗಾಗಿ ಬಾಲ್ ಹೋಗ್ತಾ ಇರಲಿಲ್ಲ. ಸೊ ಇಲ್ಲಿ ನೋಡಿ ಪ್ರೆಷರ್. ಸೊ ಆದಷ್ಟು ನೀವು ಎಷ್ಟು ಹಿಂದೆಯಿಂದ ಮುಂದೆ, ಹಿಂದೆಯಿಂದ ಮುಂದೆ, ಹಿಂದೆ ಫ್ರಮ್ ಬ್ಯಾಕ್ವರ್ಡ್ ಟು ಫಾರ್ವರ್ಡ್, ಹಿಂದೆಯಿಂದ ಮುಂದೆ, ಹಿಂದೆಯಿಂದ ಮುಂದೆ, ಇದರಲ್ಲೇ ಕಂಟ್ರೋಲ್ ಇರಬೇಕು. ಹಿಂದೆಯಿಂದ ಮುಂದೆ ಮೂವ್ಮೆಂಟ್ ಅಲ್ಲಿ ಕಂಟ್ರೋಲ್ ಇರಬೇಕು. ಸೊ ಪ್ರೆಷರ್ ಇರಬೇಕು. So long service or short service mind set ಮಾಡ್ಕೋಬೇಕು. ಬಾಲ್ನ ವ್ಯೂ ಮಾಡಬೇಕು ಬಾಲ್ ಟಾಸ್ ಮಾಡಿದಾಗಿಂದ. ಸೊ ಎಷ್ಟು ಪ್ರೆಷರ್ ಆಗುತ್ತೆ ಅಷ್ಟು ಬಾಲ್ಗೆ ಮೇಲಿಂದ ಕೆಳಗೆ ಹಿಂಗೆ ಬಂದ್ರೆ ಹತ್ತಿರದಲ್ಲೇ ಹತ್ತಿರದಲ್ಲೇ ಬಂದು ಹೀಗೆ ಮಾಡೋದು, ಹೀಗೆಲ್ಲ ಮಾಡಬಾರ್ದು. ಟೇಕ್ ಸ್ಪೇಸ್, ತುಂಬಾ ಸ್ಪೇಸಿಂದ ಬಂದು ಬಾಲ್ನ ಕಾಂಟ್ಯಾಕ್ಟ್ ಮಾಡಿ. ಬ್ಯಾಕ್ ಸ್ಪಿನ್ ಸರ್ವಿಸ್. ಸೊ ಇದರಲ್ಲಿ ನೀವು ಬ್ಯಾಕ್ ಸ್ಪಿನ್ ಸರ್ವಿಸ್ನ ಕಂಟ್ರೋಲ್ ಮಾಡ್ಕೋಬಹುದು. ಓಕೆ, ಪೂರ್ಣವಾಗಿ ಬಾಟಮ್ ಅಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕು back spin service. Back spin service ಹೇಗೆ ರಿಸೀವ್ ಮಾಡಬೇಕು ಅನ್ನೋದು ಗೊತ್ತು ನಿಮಗೆ. ಸೊ ನೆಕ್ಸ್ಟ್ ನೀವು ಸರ್ವಿಸ್ ಮಾಡಿದ ತಕ್ಷಣ ರೈಟ್ ಲೆಗ್ನ ಹೀಗೆ ಬಾಡಿ ಕ್ರಾಸ್ ಮಾಡ್ಕೋಬೇಕು. ಸರ್ವಿಸ್ ಮಾಡ ಕಾಂಟ್ಯಾಕ್ಟ್ ಆದ ತಕ್ಷಣ ಹೀಗೆ ಟರ್ನ್ ಆಗಬೇಕು. Next rallies. Okay, so ಈ ಬ್ಯಾಕ್ ಸ್ಪಿನ್ ಸರ್ವಿಸ್, ಈಗ ಬ್ಯಾಕ್ ಸ್ಪಿನ್ ಸರ್ವಿಸ್ ಮಾಡಿದ ತಕ್ಷಣ ಸೊ ನೆಕ್ಸ್ಟ್ ಅವ್ರು ಪುಷ್ ಮಾಡ್ಬೋದು, ಟಾಪ್ ಸ್ಪಿನ್ ಮಾಡ್ಬೋದು, ಅದ್ರ ರಿಲೇಟೆಡ್ ಸ್ಟ್ರೋಕ್ನ ಮೂವ್ ಮಾಡಬೇಕು. ಇದೇ ತರ ಸರ್ವಿಸ್ ನಿಮ್ಗೆ ಅಪೋನೆಂಟ್ ಕಡೆಯಿಂದ ಬಂದ್ರೆ ಏನ್ ಮಾಡಬೇಕು, ಜಸ್ಟ್ ಎಲ್ಲಿ ಬಂದ್ ಬೀಳತ್ತೆ, ಸೊ ಆ ಝೋನ್ ಎಲ್ಲಿ, ಯಾವ ಝೋನ್ ಅಲ್ಲಿ ಬಂದ್ ಬೀಳುತ್ತೆ ಅನ್ನೋದು ನೋಡ್ಕೊಂಡು easy keep, push, cut or spin ಜಾಸ್ತಿ ಮಾಡ್ಕೊಳ್ಳೋದು, ಅಥವಾ ಅಟ್ಯಾಕ್, ಹಾರ್ಡ್ ಪವರ್ ಯೂಸ್ ಮಾಡಿ, ಎಕ್ಸ್ಪ್ಲೋಸಿವ್ ಪವರ್ ಯೂಸ್ ಮಾಡಿ. So back hand side, so easy flick, medium, hard. So ನಿಮಗೆ ಬಿಟ್ಟಿರೋದು. ಸೊ ಯಾವ ಥರದಲ್ಲಿ ನೀವು ರಿಸೀವ್ ಮಾಡ್ಕೋತೀರಾ ಅನ್ನೋ ಕಾನ್ಫಿಡೆನ್ಸ್ ನಿಮಗೆ ಬಿಟ್ಟಿರುವಂಥದ್ದು. ಸೊ ಹಾಗಾಗಿ ಬ್ಯಾಕ್ ಸ್ಪಿನ್ ಸರ್ವಿಸ್ ಹೇಗೆ ಮಾಡಬೇಕು, ಸೊ ನೀವು ಸರ್ವಿಸ್ ಮಾಡಿರುವಂಥದ್ದು ಅಪೋನೆಂಟ್ ಕಡೆಯಿಂದ ಅದೇ ಥರ ಸರ್ವಿಸ್ ಬಂದರೆ ಸೊ ಕಾನ್ಫಿಡೆನ್ಸ್ ಮೇಲೆ ಆಡ್ತಾ ಹೋಗ್ಬೇಕಾಗುತ್ತೆ. ಓಕೆ, ಬಟ್ ಇಲ್ಲೂ ಅಷ್ಟೇ ಬಾಡಿ ಟರ್ನ್ ಸರ್ವಿಸಲ್ಲಿ CG center of body, center of gravity ಪ್ರಾಪರಾಗಿ ಆಗಬೇಕು.